Hi hello welcome back to Ananya inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರೂ ಮುಂದೆ ಬಂದಿದ್ದೀನಿ. ಏನು ಹೊಸ ವಿಡಿಯೋ ಅಂತ ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಹಿಟ್ ಮಾಡಿ, ಸೊ that ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬಂದುಬಿಡುತ್ತೆ. ಸೊ ಏನಂತಂದರೆ ಆ ಸ್ಕಿನ್ ಅಥವಾ ಹೇರ್ ಪ್ರಾಬ್ಲಮ್ ನಿಮಗಿತ್ತು ಅಂತಂದರೆ ಆ ವಿಡಿಯೋನ ನೋಡಿಕೊಂಡು ನಾನು ಹೇಳೋ ಪ್ರೊಸೀಜರ್ಸ್ನೆಲ್ಲ ನೀವು ಯೂಸ್ ಮಾಡಿದ್ರೆ ನಿಮ್ಮ ಕೈಯಲ್ಲಿ ಆ ಬೆನಿಫಿಟ್ ಸಿಗುತ್ತೆ ಗೈಸ್. ಟ್ರಸ್ಟ್ ಮೀ, ಆ ಬೆನಿಫಿಟ್ಸ್ ನಿಮಗೆ ಸಿಕ್ಕೇ ಸಿಗುತ್ತೆ. ವಿಡಿಯೋನ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ನನಗೇನಂತಂದರೆ ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಆಗ್ಬೋದು, ನಿಮ್ಮ ಒಂದೊಂದು ಕಾಮೆಂಟ್ಸ್, ಲೈಕ್ಸ್ ಆಗ್ಬೋದು, ನನಗೆ ಒಂದು ಮೋಟಿವೇಶನ್ ಅಂತಲೇ ಹೇಳ್ಬೋದು. Because ನನ್ನಿಂದ ಒಬ್ಬರಿಗೆ ಹೆಲ್ಪ್ ಆಗ್ತಿದೆ ಅಂತಂದರೆ ಅದು ಆ್ಯಕ್ಚುಲಿ ದೊಡ್ಡ ವಿಷಯ ಅಂತ ಹೇಳ್ಬೋದು. Because ನಾವು ವಿಡಿಯೋ ಮಾಡೋದೇನಕ್ಕೆ ಅಂತಂದರೆ ಒಬ್ರಿಗೆ ಹೆಲ್ಪ್ ಆಗಲಿ ಅಂತಲೇ ನಾನು ವಿಡಿಯೋ ಮಾಡೋದು. ಸೊ ನನಗೂ ಮೋಟಿವೇಶನ್ ಬೇಕಂತಂದರೆ ನಿಮ್ಮ ಸಬ್ಸ್ಕ್ರಿಪ್ಷನ್, ನಿಮ್ಮ ಲೈಕ್, ನಿಮ್ಮ ಕಾಮೆಂಟ್ಸ್ ಅಂತಲೇ ನನಗೆ ಅತಿ ಹೆಚ್ಚಾಗಿ ಹೆಲ್ಪ್ ಆಗ್ತಿದೆಯಾ, ಏನಾಗ್ತಿದೆ ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೇಟ್ ಮಾಡಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ವೀಡಿಯೋನ ಸಬ್ಸ್ಕ್ರೈಬರ್ಸ್ ಎಷ್ಟು ನೋಡ್ತಾ ಇದ್ದಾರೆ, ಅನ್ಸಬ್ಸ್ಕ್ರೈಬರ್ಸ್ ಕೂಡ ಅಷ್ಟೇ ನೋಡ್ತಾ ಇದ್ದಾರೆ. ಸೊ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ ಪಿಂಪಲ್ಸ್. ನೀವು ನೋಡ್ಬೋದು, ಇಲ್ಲೊಂದು ಇಲ್ಲೊಂದು. ಸೊ ಆ್ಯಕ್ಚುಲಿ ನನಗೆ ಹೇಳಬೇಕಂದ್ರೆ ಪಿಂಪಲ್ಸ್ ಬಂತು ಅಂತ ಅಂದರೆ ಯಾವಾಗಲೂ ಬರಲ್ಲ ಗೈಸ್. ಮುಂಚೆ ತುಂಬ ಪಿಂಪಲ್ಸ್ ಬರ್ತಾಯಿತ್ತು. ಸೊ ನಾನು ಯಾವಾಗ ಹೋಮ್ ರೆಮಿಡೀಸ್ಗಳನ್ನ ಸ್ಟಾರ್ಟ್ ಮಾಡಿದೆ ಆವಾಗಲಿಂದ ಪಿಂಪಲ್ಸ್ ಬರೋದು ಸ್ಟಾಪ್ ಆಯಿತು. ಸೊ ಏನಂದರೆ ಮನೇಲಿ ಇರುತ್ತೆ ಸರ್, ಒಂದೇ ಒಂದು ಇಂಗ್ರೀಡಿಯೆಂಟ್ ಇರುತ್ತೆ ಮನೇಲಿ. ಆ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ನೀವು ಪಿಂಪಲ್ಸ್ನ ಮೂರೇ ದಿನದಲ್ಲಿ ಹೋಗಿಸ್ಬೋದು. ದಿನ ಅಪ್ಲೈ ಮಾಡಿ, ಮ ಲೈಕ್ ಒಂದು ಹಾಫ್ ಆನ್ ಅವರ್ ಅಪ್ಲೈ ಮಾಡಿದರೆ ಸಾಕು, ಅದು ಡಲ್ ಆಗ್ತಾ ಆಗ್ತಾ ನಿಮಗೆ ಹೊರಟೋಗ್ಬಿಡುತ್ತೆ ನಿಜವಾಗ್ಲೂ. ಸೊ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಪಿಂಪಲ್ ಯಾವ್ಯಾವ ಕಾರಣಕ್ಕೆ ಬರುತ್ತೆ ಅಂತಂದರೆ ಪಿಂಪಲ್ಸು ಹಲವಾರು ಕಾರಣಕ್ಕೆ ಬರುತ್ತೆ ನಮ್ಮ ಫೇಸ್ ಮೇಲೆ. ಸೊ ಏನು ರೀಸನ್ ಅಂತ ಅಂದರೆ ಒಂದು ಬಂದುಬಿಟ್ಟು ಹೀಟ್. ನನಗೆ ಆ್ಯಕ್ಚುಲಿ ಪಿಂಪಲ್ಸ್ ಬರೋದು ನನಗೆ ಹೀಟ್ ಆದಾಗ ಬರುತ್ತೆ. ತುಂಬ ಹೀಟ್ ಆದಾಗ ನನಗೆ ಪಿಂಪಲ್ಸ್ಗಳಿಗೆ ನಾವು ಗೋಬಿ ಅಥವಾ ಚಿಕೆನು, ಏನು ಹೀಟ್ ನಾನು ಹೇಳ್ತಾ ಇರೋದು, ಹೀಟ್ ಪದಾರ್ಥ ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ ಬಾಡಿಗೆ, ಅದು ಎಕ್ಸಸ್ ಆಫ್ ಹೀಟ್ ಆದಾಗ ಪಿಂಪಲ್ಸ್ ಬರುತ್ತೆ. ನನಗೆ ಎಕ್ಸಸ್ ಆಫ್ ಹೀಟ್ ಆದಾಗ ಮಾತ್ರ ಪಿಂಪಲ್ಸ್ ಬರೋದು, ಬೇರೆ ರೀಸನಿಗೆ ಪಿಂಪಲ್ಸ್ ಬರಲ್ಲ. ಸೊ ಪಿಂಪಲ್ಸ್ ಬಂದರೆ ಸುಮ್ಮನೆ ಇರ್ತೀವ ನಾವು? ಚಾನ್ಸೇ ಇಲ್ಲ. ಅದನ್ನು ಹೋಗ್ತೀವಿ, ನೀಟಾಗಿ ಇದನ್ನೆಲ್ಲ ಟಚ್ ಮಾಡ್ತೀವಿ. ಅದೇನಾಗುತ್ತೆ, ಇರು ನನಗೆ ಡಿಸ್ಟರ್ಬ್ ಮಾಡ್ತಾ ಇದೆಯಾ ಅಂತ ಪಕ್ಕದಲ್ಲೂ ಅದ್ರ ಫ್ರೆಂಡ್ಸ್ಗಳನ್ನ ಕರ್ಕೊಂಡು ಬರಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ I will suggest you, ಯಾವುದೇ ಕಾರಣಕ್ಕೂ ಪಿಂಪಲ್ಸ್ ಬಂದರೆ ಅದಾಗದೆ ಹೋಗ್ಲಿಕ್ಕೆ ಬಿಡಿ. ಏನಾದರೂ ರೆಮಿಡಿ ಸಿಕ್ತು ಅಂತಂದರೆ ಹಚ್ಚಿ, ಅಥವಾ ನೀವು ಅದನ್ನು ಟಚ್ ಮಾಡೋದಾಗಲಿ ಅದನ್ನು ಹಿಂಗೆ ಅಮ್ಕೋದಾಗಲಿ ಮಾಡಬೇಡಿ. ಸೊ that ನಿಮಗೆ ಅದು ಕಲೆ ಉಳ್ಕೊಳ್ಳುತ್ತೆ, ಹಾಗೆ ಪೋರ್ಸ್ಗಳು ಬಂದು ಸ್ಟಾರ್ಟ್ ಮಾಡುತ್ತೆ. ಸೊ ಪಿಂಪಲ್ಸ್ಗಳಿಗೆ ತೊಂದರೆ ಕೊಡಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಇನ್ನೊಂದೇನಂತಂದರೆ ನಾವು ತುಂಬ ಜಂಕ್ಸ್ ತಿಂತೀವಿ ಈಚೆಗಡೆ, ಲೈಕ್ ಆ ಆಯಿಲ್ ನೋಡ್ಬೋದು, ಇಂಜಿನ್ ಆಯಿಲ್ ಥರ ಇರುತ್ತೆ. ಆ್ಯಕ್ಚುಲಿ ಮನೇಲಿ ಏನು ಮಾಡ್ತಾರೆ, ಎರಡು ಸತಿ ಏನಾದರೂ ಕರೆದ ಮೇಲೆ, ಈಗ ಕಬಾಬ್ ಆಗ್ಬೋದು, ಏನಾದರೂ ಎರಡು ಸತಿ ಕರೆದ ಮೇಲೆ ಆ ಎಣ್ಣೆನ ರೀಯೂಸ್ ಮಾಡಲ್ಲ. Because ಅವರು ಅತಿ ಹೆಚ್ಚಾಗಿ ಎಣ್ಣೆನ ಹಾಕಿ ಕರಿಯೋದೂ ಇಲ್ಲ. ಸೊ ರೀಯೂಸ್ ಮಾಡಲ್ಲ. ಇಲ್ಲೇನು ಮಾಡ್ತಾರೆ, ಅವ್ರಿಗೆ ಲೀಸ್ಟ್ ಬಾದರ್ಡ್, ಅವ್ರಿಗೆ ಏನಂದರೆ ಪ್ರಾಫಿಟ್ ಆಗಿರುತ್ತೆ. ಸೊ ಅವರಿಗೆಲ್ಲ ಇವನ್ ನಾವು ಕೆಲಸ ಏನಾದರೂ ಮಾಡ್ತಾ ಇದ್ರೆ ನಮ್ಮ ಮೋಟೋ ಏನಾಗಿರುತ್ತೆ, ಪ್ರಾಫಿಟ್ ಆಗಿರುತ್ತೆ. Because ನಾವು ಇನ್ವೆಸ್ಟ್ ಮಾಡಿರ್ತೀವಿ, we have to earn a profit profit right? So ಎಲ್ರದ್ದು ಅದೇ ಆಗಿರುತ್ತೆ. ಸೊ ಅವ್ರೇನು ಮಾಡ್ತಾರೆ, ಒಂದು ಕಮ್ಮಿ ದುಡ್ಡಿನ ಆಯಿಲ್ ಆಗಿರ್ಬೋದು ಅಥವಾ ಅದನ್ನೇ ರೀಯೂಸ್ ಮಾಡೋದು ಆಗಿರ್ಬೋದು, ಹಿಂಗಾಗುತ್ತೆ. ಸೊ ಆ ಆಯಿಲ್ ನಮಗೆ ಇನ್ಫೆಕ್ಷನ್ ಥರ ಆಗಿ ನಮಗೆ ಪಿಂಪಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಒಂದು ರೀಸನ್ಸ್ ಬಂದರೆ ಹಾರ್ಮೋನ್ಸ್ ಚೇಂಜ್ ಆದಾಗ ಆಗುತ್ತೆ. And there are many reasons. Oil skin ಅವರಿಗಂತೂ actually very sensitive ಇರುತ್ತೆ ಅವ್ರ ಸ್ಕಿನ್. ಸೊ ಏನೇನೋ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿಬಿಟ್ಟು ನೀವು ಪಿಂಪಲ್ಸ್ನ ಬರ್ಸ್ಕೋಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಆ್ಯಕ್ಚುಲಿ ಮೆನಿ ರೀಸನ್ಸ್ ನಾನು ಹೇಳ್ದಂಗೆ from the age of twelve thirteen to till the age of twenty six it's very common actually. Twenty six ಆದಮೇಲೆ ಬರುತ್ತೆ, ಇಲ್ಲ ಅಂತಲ್ಲ, ಮೇನ್ಲಿ ಈ ಏಜ್ ಬಿಟ್ವೀನಲ್ಲಿ ತುಂಬ ಬರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಅದಕ್ಕೆ ಮನೇಲಿರೋ ಒಂದೇ ಒಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಮೂರೇ ದಿನದಲ್ಲಿ ನಮ್ಮ ಮುಖದಲ್ಲಿರೋ ಪಿಂಪಲ್ಸ್ನ ಹೇಗೆ ರಿಡ್ ಆಫ್ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ತೀನಿ. ಹೇಳ್ದಂಗೆ ಮನೇಲಿರೋ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ಗೈಸ್, ಅದು ಚಕ್ಕೆ. ಸೊ ನೀವು ನೋಡ್ಬೋದು, ಇದನ್ನು ಮನೇಲಿ ತುಂಬ ನೋಡಿರ್ತೀರ ಚಕ್ಕೆನ ಅಲ್ವಾ? ಸೊ ಇದನ್ನೆಲ್ಲ ತುಂಬ ಸಾಂಬಾರ್ಗಾಗ್ಬೋದು, ಬಾತ್ ಆಗಿರ್ಬೋದು, ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಇದು ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ಸಾಕು, ಮೂರೇ ಮೂರು ದಿನದಲ್ಲಿ ನಿಮ್ಮ ಪಿಂಪಲ್ಸ್ನ ರಿಡ್ ಆಫ್ ಮಾಡ್ಕೊಳ್ಳಿ, ಮೂರೇ ಮೂರು ದಿನದಲ್ಲಿ ನಿಮ್ಮ ಪಿಂಪಲ್ಸ್ನ ರಿಡ್ ಆಫ್ ಮಾಡ್ಕೊಳ್ಳಿಕ್ಕೆ. ಸೊ ಇದು ಬೇಕಂತಂದರೆ ನಾನು ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಹಾಕ್ತೀನಿ, because ಆನ್ಲೈನಲ್ಲೂ ಅವೈಲೇಬಲ್ ಇರುತ್ತೆ. ಸೊ ಆನ್ಲೈನಿಂದ ನಿಮಗೆ ಜಾಸ್ತಿ ಬೇಡ ಅಂತ ಅಂದರೆ ನೀವೇನು ಮಾಡ್ಬೋದು ಅಂದರೆ ಅಂಗಡಿಗೆ ಹೋಗ್ಬಿಟ್ಟು ಟೆನ್ ರುಪೀಸ್ ಕೊಟ್ಟರೆ ನಿಮಗೆ ಇದು ಸಿಗುತ್ತೆ. ಸೊ ಅದಕ್ಕೋಸ್ಕರ ಇದು ತುಂಬ ಯೂಸ್ಫುಲ್ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ನಮಗೆ ಒಂದು ಟರ್ಮರಿಕ್ ಬೇಕಾಗುತ್ತೆ, ಅರ್ಶಿನ. ಸೊ ಅರ್ಶಿನ ಅಲ್ಲಿ ಆ್ಯಕ್ಚುಲಿ ಪ್ಯೂಬರ್ಟಿ ಟೈಮಲ್ಲಿ ಏನು ಮಾಡ್ತಾರೆ, ತುಂಬ ಮುಖಕ್ಕೆಲ್ಲ ಅರ್ಶಿನ ಹಾಕ್ತಾರೆ. ಯಾಕೆ ಅಂದರೆ ಒಂದು ರೀಸನು ಹೇರ್ಸ್ ಹೋಗಲಿ ಅಂತ, ಅಥವಾ ಪಿಂಪಲ್ಸ್ಗಳಿತ್ತಂದರೆ ಅದು ಹೋಗಲಿ ಅಂತ, ಈ ಥರ ರೀಸನ್ಗಳಿಗೆ ಹಾಕ್ತಾರೆ. ಸೊ ನಾನು ನಾನು ಅಷ್ಟೇ ಅದನ್ನು ಯೂಸ್ ಮಾಡಿ ನಿಮಗೆ ಪಿಂಪಲ್ಸ್ನ ಮೂರು ದಿನದಲ್ಲಿ ಹೇಗೆ ರಿಡ್ ಆಫ್ ಮಾಡ್ಕೊಳ್ಳೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. So let start a procedure. So guys, ಆ ಚಕ್ಕೆ ಏನಿರುತ್ತೆ, ಈ ಚಕ್ಕೆನ ನೀವು ಒಂದೇ ಒಂದು ತೊಗೊಳ್ಳಿ ಚಿಕ್ಕದು, because because ಆಮೇಲೆ ನೋಡಿ ಇದು ಸೆನ್ಸಿಟಿವ್ ಸ್ಕಿನ್ ಇತ್ತಂದರೆ ನಾನು ಯೂಸ್ ಮಾಡಬೇಡಿ ಅಂತಲೇ ಹೇಳೋದು, because ಅವರಿಗೆ ಬರ್ನಿಂಗ್ ಆದರೂ ಆಗ್ಬೋದು, ನಾನು ಹೇಳಲಿಕ್ಕಾಗಲ್ಲ. ಸೊ ಪ್ಯಾಚ್ ಟೆಸ್ಟ್ ತೊಗೊಳ್ಳಿ. ಸೊ ಇದನ್ನು ನೀವೇನು ಮಾಡಬೇಕಾದ್ರೆ ಅರ್ದ್ಕೊಳ್ಬೇಕು ಅರ್ಕೊಳ್ಬೇಕು ಅಥವಾ ಪೌಡ್ರ್ ಮಾಡಿಕೊಂಡು ಇದಕ್ಕೆ ಒಂದೇ ಒಂದು ಸ್ವಲ್ಪ ನೀರು ಮತ್ತು ಅರ್ಶಿನ ಪುಡಿ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ ಗಾಯ್ಸ್, ನೋಡ್ಬೋದು ಇದು. ಸೊ ಇದಕ್ಕೆ ಏನು ಮಾಡಿದ್ರೆ ಚಕ್ಕೆ ಪೇಸ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಟಿರೋದು. ಸೊ ಇದನ್ನು ನೀವು ಯೂಸ್ ಮಾಡಿದರೆ ಡೆಫಿನೆಟ್ಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. Because ಏನಾಗುತ್ತೆ ಅಂತಂದರೆ ಅರಿಶಿನ ನಾನು ಹೇಳ್ದಂಗೆ ತುಂಬ ಬೆನಿಫಿಟ್ಸ್ ಇದೆ, ಯೂಸ್ಫುಲ್ ಬೆನಿಫಿಟ್ಸು. ಆ್ಯಂಡ್ ಚಕ್ಕೆಯಲ್ಲೂ ಕೂಡ ತುಂಬ ಬೆನಿಫಿಟ್ಸ್ ಇದೆ, ಎಸ್ಪೆಷಲಿ ಪಿಂಪಲ್ಸಿಗೆ ಹೇಳ್ಬೋದಲ್ಲ. ನೀವು ನೋಡ್ಬೋದು ಇವಾಗ ಪಿಂಪಲ್ಸ್ ಇದೆ, ನಾನು ನೆಕ್ಸ್ಟು ವೀಡಿಯೋಸ್ಗಳಲ್ಲಿ ನಿಮಗೆ ಬರ್ತೀನಿ, ಈ ವೀಕಲ್ಲ ಅಟ್ಲೀಸ್ಟ್ ನೆಕ್ಸ್ಟ್ ವೀಕಲ್ಲಿ ನಿಮಗೆ ನನ್ನ ಫೇಸಲ್ಲಿ ಪಿಂಪಲ್ಸ್ ಕಾಣಲ್ಲ, ಟ್ರಸ್ಟ್ ಮೀ, ಪಿಂಪಲ್ಸ್ ಕಾಣಲ್ಲ. ಸೊ ಅದಕ್ಕೆ ಈ ಬೆನಿಫಿಟ್ಸ್ನ ಯೂಸ್ ಆಗುತ್ತೆ ನಿಮಗೆ, ಈ ಟಿಪ್ ನಿಮಗೆ ಬೆನಿಫಿಟ್ ಮಾಡೇ ಮಾಡುತ್ತೆ. ಸೊ ಏನಿಲ್ಲ, ಇದನ್ನು ತಗೊಂಡು ಹಚ್ಕೋಬೇಕು.
ನೀಟಾಗಿ ಹಚ್ಕೊಂಡು, ಹಾಂ ನನಗೆ ಎರಡೇ ಕಡೆ ಪಿಂಪಲ್ಸ್ ಇರೋದು, ಸೊ ಎರಡೇ ಎರಡು ಕಡೆ ಹಾಕೋತಾ ಇದ್ದೀನಿ ನಾನು. ಹಾಂ, ಇದನ್ನು ಹಾಕ್ಕೊಂಡ್ರೆ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಹಾಂ, ಬಂದೇ ಬಿಡ್ತು, ಸಾಕು. ಇಷ್ಟಿತ್ತು ಅಂತಂದರೆ ಸಾಕು. ಸೊ ತುಂಬ ಹಾಕ್ಕೊಳ್ಬೇಡಿ ಅಂತ ಹಾಕಿ ಅಂತ ನಾನು ಹೇಳಲ್ಲ. ಸೊ ಈ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್, ಎಸ್ಪೆಷಲಿ ಚಕ್ಕೆ ಇತ್ತಂದರೆ ಎಲ್ಲರ ಮನೇಲೂ ಅವೈಲಬಿಲಿಟಿ ಇರುತ್ತೆ. ಅದಕ್ಕೆ ನೀವು ಏನೋ ಒಂದು ಹೋಗಿ ಇನ್ವೆಸ್ಟ್ ಮಾಡಬೇಕು ದುಡ್ಡು ಅಂತ ಹೇಳೋಕ್ಕಾಗಲ್ಲ. ಮೂರೇ ಮೂರು ದಿನದಲ್ಲಿ ಈ ಬೆನಿಫಿಟ್ಸ್ ನಿಮಗೆ, ಈ ಟಿಪ್ ನಿಮಗೆ ಯೂಸ್ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನೀವು ಬೇವಿನ ಸೊಪ್ಪನ್ನ ಯೂಸ್ ಮಾಡ್ಬೋದು. ಬೇವಿನ ಸೊಪ್ಪನ್ನ ಅರ್ದ್ಬಿಟ್ಟು ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬಿಟ್ಟು ಇದೇ ಥರ ಹಾಕೊಳ್ಳಿ. ಎರಡು ಟಿಪ್ಪು ಮೂರು ದಿನದಲ್ಲೇ ನಿಮಗೆ ಪಿಂಪಲ್ಸ್ ಹೋಗುತ್ತೆ. ಬೇವಿನ ಸೊಪ್ಪು ಸಿಕ್ಕಿಲ್ಲ ಅಂತಂದರೆ ನಿಮಗೆ ಬೇವಿನ ಪೌಡ್ರ್ ಸಿಗ್ಬೋದು I guess ಆನ್ಲೈನಲ್ಲಿ. ನಂಗೆ ಸಿಕ್ಕಿದ್ರೆ ಅದನ್ನು ಸಹ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕ್ತೀನಿ. ಸೊ ಯೂಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಯೂಸ್ ಮಾಡಿ. ಆ್ಯಂಡ್ ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ಏನೇ ಟಿಪ್ಸ್ ಬೇಕಿದ್ರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಆ ವಿಡಿಯೋ ಜೊತೆಗೆ ನೀವೆಲ್ಲರೂ ಮುಂದೆ ಬರ್ತೀನಿ. ಸೊ ಇನ್ನು ಯಾಕೆ ತಡ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಗೇನ್ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ. Until then keep waiting. Bye bye.